ಕರ್ನಾಟಕ ಘನ ಸರ್ಕಾರದ ಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆಯ ಸಚಿವರಾಗಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಡಿ ಸಿ ಡಿ ಸುಧಾಕರ್ ಸಾಹೇಬರು ವ- ಈ ವೇದಿಕೆ ಮೇಲೆ ತಮ್ಮೆರಡು ಮಾತುಗಳನ್ನು ಹಂಚ್ಕೊಳ್ಬೇಕಂತ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ಅವರು ಮುಂದಿನ ಕಾರ್ಯಕ್ರಮಕ್ಕಾಗಿ ಹೋಗಬೇಕಾಗಿದೆ, ದಯವಿಟ್ಟು ಮಾತಾಡಬೇಕಾಗಿ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ.
ಎಲ್ಲರಿಗೂ ಜೈ ಜಿನೇಂದ್ರ. ಪಂಚಪರಮೇಷ್ಠಿ ಭಗವಾನ್ ಕಿ. ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ದಕ್ಷಿಣ ಭಾರತದ ಜೈನ ಸಭೆ ನೂರ ಮೂರನೇ ತ್ರೈವಾರ್ಷಿಕ ಅಧಿವೇಶನದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಭಟ್ಟಾರಕ ಜನಸೇ ಜಿನಸೇನ ಮಹಾರಾಜರಿಗೆ ಪಾದಗಳಿಗೆ ನಮಸ್ಕರಿಸಿ, ಅದೇ ರೀತಿಯಾಗಿ ಭಟ್ಟಾರಕ ಲಕ್ಷ್ಮೀಸೇನ ಮಹಾರಾಜರ ಪಾದಗಳಿಗೆ ನಮಸ್ಕರಿಸಿ,
ಕರ್ನಾಟಕ ಘನ ಸರ್ಕಾರದ ಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆಯ ಸಚಿವರಾಗಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಡಿ ಸಿ ಡಿ ಸುಧಾಕರ್ ಸಾಹೇಬರು ವ- ಈ ವೇದಿಕೆ ಮೇಲೆ ತಮ್ಮೆರಡು ಮಾತುಗಳನ್ನು ಹಂಚ್ಕೊಳ್ಬೇಕಂತ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ಅವರು ಮುಂದಿನ ಕಾರ್ಯಕ್ರಮಕ್ಕಾಗಿ ಹೋಗಬೇಕಾಗಿದೆ, ದಯವಿಟ್ಟು ಮಾತಾಡಬೇಕಾಗಿ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ.
ಎಲ್ಲರಿಗೂ ಜೈ ಜಿನೇಂದ್ರ. ಪಂಚಪರಮೇಷ್ಠಿ ಭಗವಾನ್ ಕಿ. ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ದಕ್ಷಿಣ ಭಾರತದ ಜೈನ ಸಭೆ ನೂರ ಮೂರನೇ ತ್ರೈವಾರ್ಷಿಕ ಅಧಿವೇಶನದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಭಟ್ಟಾರಕ ಜನಸೇ ಜಿನಸೇನ ಮಹಾರಾಜರಿಗೆ ಪಾದಗಳಿಗೆ ನಮಸ್ಕರಿಸಿ, ಅದೇ ರೀತಿಯಾಗಿ ಭಟ್ಟಾರಕ ಲಕ್ಷ್ಮೀಸೇನ ಮಹಾರಾಜರ ಪಾದಗಳಿಗೆ ನಮಸ್ಕರಿಸಿ, ಸ್ಪಷ್ಟವಾಗಿ ಹೇಳಿದರೆ ಮುಂದಿನ ಬಡ್ಜೆಟ್ಟಲ್ಲಿ ಜೈನ ನಿಗಮವನ್ನು ಸ್ಥಾಪನೆ ಮಾಡ್ತೇವೆ ಅನ್ನೋ ಮಾತನ್ನು ಕೂಡ ಈಗಾಗಲೇ ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದರು. ಬರ್ತಕ್ಕಂಥ ಬಡ್ಜೆಟ್ ಅಧಿವೇಶನದಲ್ಲಿ ಈ ರಾ- ಜಿಲ್ಲೆಯ ಹಿರಿಯ ಸಚಿವರು ಆತ್ಮೀಯರಾಗಿರ್ತಕ್ಕಂಥ Satish JarkiholiRamesh ಅವರು ನಾನು ಸೇರಿ ಖಂಡಿತವಾಗಿಯೂ ಈ ಒಂದು ಕೆಲಸಗಳನ್ನ ಕಾರ್ಯಗತ ಮಾಡ್ತೇವೆ ಅನ್ನೋ ಮಾತನ್ನು ಕೂಡ ನಾನು ಬಹು ದೃಢವಾಗಿ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಮುಂಚೆ ಮುನ್.
ಅಧಿವೇಶನ. ಈ ಅಧಿವೇಶನದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಂತ್ರಿ ಮಹೋದಯರು ಆಗಿರ್ತಕ್ಕಂಥ ಸುಧಾಕರ್, ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅವರೇ, ಜೈನ್ ಸಭಾ ಮಹಾಸಭಾದ ಅಧ್ಯಕ್ಷರು, ಸಹೋದರ ಮಿತ್ರರು ಆಗಿರ್ತಕ್ಕಂಥ ರಾವ್ ಪಾಟೀಲ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಶ್ರೀಯುತ ಯಲ್ಲಾಪುರ ಅವರೇ, ಇದೀಗ ತಾನೇ ಆಗಮಿಸಿರ್ತಕ್ಕಂಥ ಮಂತ್ರಿಗಳು, ಸೋದರ ಮಿತ್ರರಾಗಿರ್ತಕ್ಕಂಥ Satish JarkiholiRamesh ಅವರೇ, ವೀರ್ ಕುಮಾರ್ ಪಾಟೀಲ್ ಅವರೇ.
ದಯವಿಟ್ಟು ಆಗಮಿತ ಎಲ್ಲರೂ ಒಂದು ಚಪ್ಪಾಳೆ ಕೊಟ್ಟು ಈ ಶುಭ ಕಾರ್ಯಕ್ರಮ ಮತ್ತಷ್ಟು ಶುಭವನ್ನ ಕೋರಬೇಕು. ಮಾನ್ಯರಿಂದ ಸಮಾಜಮುಖಿ ಕೆಲಸಗಳು.